Gokak Bajrang Dal ತಾಲೂಕಾ ಘಟಕದಿಂದ Ayodhya Balidan Diwas ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ನಗರದ ಶ್ರೀ ಚನ್ನಬಸವೇಶ್ವರ ವಿದ್ಯಾಪೀಠ ಆವರಣ ವಾಲ್ಮೀಕಿ ವೃತ್ತ ಗೋಕಾಕ್ದಲ್ಲಿ ನಡೆದ ಬೃಹತ್ ರಕ್ತದಾನ ಶಿಬಿರಕ್ಕೆ ಶೂನ್ಯ ಸಂಪಾದನಾ ಮಠದ ಪರಮಪೂಜ್ಯ ಶ್ರೀ Murugharajendra Swamiji ಗೋಕಾಕ್ ಇವರು ಜ್ಯೋತಿ ಬೆಳಗಿಸಿ ಹಸುಗೆ ಆಹಾರ ತಿನ್ನಿಸುವ ಮೂಲಕ ಚಾಲನೆ ನೀಡಿದರು.
Sir sir sir.
ಆಸನ ಸಂಸ್ಕೃತಿಯ ಆದ್ಯ ಪ್ರತೀಕ ಗಾವೋ ಅತ್ಯಂತ ಅಮೃತ ಸಮಾನವಾದಂತಹ.
ಕೃತಕವಾಗಿ ಎಷ್ಟು ಮುಂದುವರೆದರೂ ಸಹ ಕೃತಕವಾಗಿ ರಕ್ತವನ್ನು ತಯಾರಿಸಲು ಆಗಿಲ್ಲ, ಆಗೋದೂ ಇಲ್ಲ. ಸಾವಿನ ದವಡೆಯಲ್ಲಿರುವ ವ್ಯಕ್ತಿಯನ್ನ ಬದುಕಿಸಲು ಸ್ವಯಂ ರಕ್ತ ಬೇಕು. ಅದಕ್ಕಾಗಿ ಈಗಿನ ಯುವಕರು ರಕ್ತದಾನ ಮಾಡಿ ಜೀವನ ಉಳಿಸಬೇಕು ಎಂದು ತಿಳಿಸಿದರು.
ಯಾಕಂತಂದ್ರೆ ಇವತ್ತ ನಾವು ವೈಜ್ಞಾನಿಕವಾಗಿ ಎಷ್ಟೆಲ್ಲ ಮುಂದುವರೆದಿದ್ರು ಕೂಡ ಇವತ್ತ ಕೃತಕವಾಗಿ ನಾವು ಇನ್ನೂವರೆಗೂ ಬ್ಲಡ್ ಅನ್ನ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗಿಲ್ಲ. ಇವತ್ತ ಯಾರೋ ಒಬ್ಬ ಅನಾರೋಗ್ಯದಿಂದ ಬಳಲ್ತಾ ಇರುವಂಥವನಿಗೆ ಅಥವಾ ಆಕ್ಸಿಡೆಂಟ್ ಆಗಿ ಸಾವು ಮತ್ತು ಬದುಕಿನ ನಡುವೆ ಹೋರಾಟ ಮಾಡುವಂಥವರಿಗೆ ಅಥವಾ ಡೆಲಿವರಿ ಟೈಮ್ನಲ್ಲಿ ರಕ್ತದ ಹೀನತೆಯಿಂದ ಬಳಲಿ ಸಾವು ಮತ್ತು ಬದುಕಿನ ನಡುವೆ ಹೋರಾಟ ಮಾಡುವಂಥ ಹೆಣ್ಣುಮಗಳಿಗೆ ರಕ್ತ ಬೇಕಾದಂಥ ಸಂದರ್ಭದಲ್ಲಿ ನಾವು ಮತ್ತೊಬ್ಬ ಮನುಷ್ಯನನ್ನೇ ಅವಲಂಬಿಸಿ ರಕ್ತವನ್ನು ತರಬೇಕೇ ಹೊರತು ಎಲ್ಲೂ ಕೃತಕವಾಗಿ ಆ ರಕ್ತ ಇನ್ನೂವರೆಗೂ ಕೂಡ ಸಂಶೋಧನೆ ಆಗಿಲ್ಲ. ನಾವು ಪ್ರತಿಯೊಬ್ಬರು ಕೂಡ ಆರೋಗ್ಯವಾಗಿರುವಂಥ ಮನುಷ್ಯ ವರ್ಷಕ್ಕೆ 2 ಬಾರಿ ರಕ್ತವನ್ನು ಕೊಡ್ಬೋದು ಅಂತ ಒಂದು ಆರೋಗ್ಯ ಇಲಾಖೆಯವರ ಒಂದು ವರದಿ ಇದೆ. ಯಾಕೆ ಬಹಳಷ್ಟು ಜನ ನಾವು ಏನು ಮಾಡ್ತೀವಿ ಅಂತಂದರೆ, ನಾನು ಕಂಡುಕೊಂಡ ಹಾಗೆ ರಕ್ತವನ್ನು ಕೊಡುವಂಥ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಹೋಗುವಂಥವ್ರಿಗೂ ಕೊಡಬೇಡ ಅಂತ ಹೇಳೋರೆ ಭಾಳ ಜನ ಅದಾರ. ಏ ಭಾಳ ವೀಕ್ ಆಗ್ಬಿಡ್ತೀಯ. ಇನ್ನು ನಮ್ಮ ತಲೆಯಲ್ಲಿ ಎಷ್ಟು ತಪ್ಪು ಕಲ್ಪನೆಗಳದಾವಂತಂದ್ರೆ, ಒಂದು ಹನಿ ರಕ್ತ ತಯಾರಾಗ್ಲಿಕ್ಕೆ 6 ತಿಂಗಳು ಬೇಕಂತೆ, 3 ತಿಂಗಳು ಊಟ ಮಾಡ್ಬೇಕಂತೆ, ಅವಾಗ ರಕ್ತ ತಯಾರಾಗುತ್ತಂತೆ ಅಂತ ಈಗೆಲ್ಲ ಅಂಜಿಸ್ಬಿಟ್ಟಿದ್ದಾರೆ.
ಶ್ರೀ ಮಲ್ಲಿಕಾರ್ಜುನ್ ಗುಬ್ಬಲ್ಗುಡ್ಡ ಮಠ ಘಟಪ್ರಭಾ, ಸದಾನಂದ ಗುದಗೋಳ್, ನಾರಾಯಣಜಿ ಮಠಾಧಿಕಾರಿ, ಬಲದೇವ್ ಸನ್ನಕ್ಕಿ, ಕೃಷ್ಣ ಕುರುಬಗಟ್ಟಿ, ಲಕ್ಷ್ಮಣ್ ಮಿಶಾಳೆ, ಸಿದ್ದು ಬಿರಾಜ್ಗೋಳ್, ಲಗ್ಗಪ್ಪ ನಂದಿ, ಪ್ರಸಾದ್ ರಣಸುಬೆ, ಸೂರಜ್ ದೇವ್ಕೆ ಸೇರಿದಂತೆ ಬಜರಂಗದಳದ ಕಾರ್ಯಕರ್ತರು ಇವತ್ತಿನ ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿದ್ದರು. ಇನ್ನು ಸಂದರ್ಭದಲ್ಲಿ ನೂರಾರು ಬಜರಂಗದಳದ ಕಾರ್ಯಕರ್ತರು ಹಾಗೂ ಇನ್ನುಳಿದ ಯುವಕರು ರಕ್ತದಾನ ಮಾಡಿ ಮಾನವೀಯತೆ ಮೆರೆದರು. Manohar Megeri, KNN Kannada news, Gokak.